హలో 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 నమస్తే గుడ్ మార్నింగ్ గుడ్ మార్నింగ్ ఐ సిటీజన్ ఆఫ్ బ్యాంగ్ కమిష్ పార్క్ ఆఫ్ బ్యాంగ్లూర్ అవుతుంది పునర్ బట్ వెస్ పార్క్ ఆఫ్ బెంగళూరు ఇస్ టోటలీ నెగ్లెక్టెడ్ బై ది పోలీస్ వై ఐ డోంట్ నో బికాజ్ సీనియర్ సిటిజన్స్ ఆర్ ఫీలింగ్ అన్సేఫ్ ఇన్ ద మెయిన్ రోడ్స్ ಅಂಡ್ ಐ ಹಾವ್ ರಿಟರ್ನ್ ಹೆಲ್ ಎ ನಂಬರ್ ಆಫ್ ಟೈಮ್ ಟು ದಿಜಿಪಿ ವೆಸ್ಟ್ ಬಟ್ ನೋವನ್ ಇಪ್ ಹಾ ಚೆಂಗೇರಿ ಉಪನಗರ್ ಮೈನ್ ರೋಡ್ ದಟ್ ಈಸ್ ಔಟರ್ ರಿಂಗ್ ರೋಡ್ ಸರ್ ಏನಾಗಿದೆ ಗೊತ್ತಾ ನಾನು ಇರೋ ಕಡೆ ಶಿರ್ಕೆ ಅಪಾರ್ಟ್ಮೆಂಟ್ ಬರುತ್ತೆ ಒಂದು ದೊಡ್ಡ ಸರ್ಸಲ್ ಇದೆ ದಟ್ ಈಸ್ ದಂಕ್ಷನ್ ಆಫ್ ತ್ರೀ ಪೊಲೀಸ್ ಸ್ಟೇಷನ್ ಒನ್ ಈಸ್ ಜ್ಞಾನಭಾರತಿ ಒನ್ ಈಸ್ ಕೆಂಗೇರಿ ಅಂಡ್ ಒನ್ ಈಸ್ ಕಾಮಾಕ್ಷಿ ಪಾಲ್ಯ ಒನ್ ಈಸ್ ಪುಟಿಂಗ್ ದ ಬ್ಲೇಮ್ ಆನ್ ಅದರ್ಸ್ ಅದರ್ ಈಸ್ ಪುಟಿಂಗ್ ದ ಬ್ಲೇಮ್ ಆನ್ ಅದರ್ಸ್ ನಾವು ಸಿಟಿಸನ್ಸ್ ಏನ್ ಮಾಡಬೇಕು ಕ್ರಾಸ್ ಮಾಡಕ್ ಆಗ್ತಾ ಇಲ್ಲ ಸಾಯಿಂಟ್ ಅಲ್ಲ ಆದ್ರೆ ತುಂಬಾ ಬಿಝಿ ರೋಡು ವೆಹಿಕಲ್ಸ್ ಆಫ್ ಟೂ ಹಾರ್ಚ್ ರಾಂಗ್ ಡೈರೆಕ್ಷನ್ಸ್ ಅಲ್ಲಿ ಬರ್ತಾರೆ ಹೇಗೆ ವಿನ್ಸೇಫ್ ಟು ಕ್ರಾಸ್ ದ ರೋಡ್ ಸರ್ ಪ್ಲೀಸ್ ಟೇಲ್ ದ ಸಿಟಿ ಆ ಟ್ರಾಫಿಕ್ದು ಸಮಸ್ಯೆ ಖಂಡಿತ ನಾವು ನೋಡ್ಕೊಳ್ತೀವಿ ಯಾಕಂದ್ರೆ ಇದು ನಮ್ಗಿದೆ ಗೊತ್ತಾ ಅಲ್ಲಿ ನೀವು ಫೋರ್ ಲೈಟ್ ಬರುತ್ತೆ ಅಂತ ಹೇಳಿದ್ರಿ ಫೋರ್ ಲೈಟ್ ಬಂದಿಲ್ಲ ಎಷ್ಟ ದಿನ ಆಯ್ತು ಜಂಕ್ಷನ್ ಆಫೋರ್ ಸರ್ಕಲ್ ದೊಡ್ಡ ಸರ್ಕಲ್ ಇನ್ ಬನ್ನಿ ಇಟ್ ನೈಟ್ ಮೇ ನೈಟ್ ಮೇ ಕೆನ್ ಸೋ ಹಾರಿಬಲ್ ಓಕೆ ವಿ ನೋಟ್ ಲುಕ್ ಇಟ್ ಅಂಡ್ ಮೋರ್ ಖಂಡಿತ ನೋಟ್ ನಮ್ಮ ಸೀನಿಯರ್ ಆಫೀಸರ್ ಟ್ರಾಫಿಕ್ ಆಫೀಸರ್ಸ್ ಕಳಿಸ್ತೀವಿ ಅಲ್ಲಿಗೆ ಡೋಂಟ್ ಏನಾಗಿದೆ ಗೊತ್ತಾ ಸರ್ ರೋಡ್ ನಮ್ ಜೊತೆ ಡಿ ಸಿ ಪಿ ಸರ್ ಇದಾರೆ ನೋಟ್ ಮಾಡ್ಕೊಂಡಿದ್ದಾರೆ ಕಮಿಷನರ್ ಸರ್ ನೋಟ್ ಮಾಡ್ಕೊಂಡಿದ್ದಾರೆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ನೋಡ್ತಾರೆ ನೋಡ್ತಾರೆ